ನನ್ನ ಆತ್ಮೀಯ ಮತ್ತು ಗೌರವಾನ್ವಿತ ಎಲ್ಲ ಆಟೋ ಚಾಲಕ ಸೋದರರೇ ಹಾಗೂ ಸ್ಕೂಲ್ ವಾಹನ ಚಾಲಕರೇ, ಗಣ್ಯ ಮಾನ್ಯರೇ, ಆತ್ಮೀಯರೇ, ನಮ್ಮೆಲ್ಲ ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಪ್ರಿಯ ಅಜಾತ ಶತ್ರು ಭಾರತ ರತ್ನ ಮಾಜಿ ಪ್ರಧಾನಮಂತ್ರಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ಆತ್ಮೀಯರೇ, ತಾಯಿ ಭಾರತ್ ಮಾತೆಯ ಹೆಮ್ಮೆಯ ಮಗ, ತಾಯಿ ಭಾರತ್ ಮಾತೆಯ ಸೇವೆಯನ್ನ ಈ ನೆಲದಲ್ಲಿ ಜನಿಸಿ ಒಂದು ಒಳ್ಳೆ ಸದೃಢ ನಾಯಕತ್ವವನ್ನು ಕೊಡೋ ಮೂಲಕ ಈ ದೇಶ ಎಂದೂ ಕಾಣದಂತ ಅಪ್ರತಿಮ ನಾಯಕ, ಜನರ ಆಶೀರ್ವಾದದೊಂದಿಗೆ ಈ ದೇಶದ ಒಬ್ಬ ಸಾಧಾರಣ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ, ಜನಾಭಿಪ್ರಾಯ ಯಾವ ವಂಶಕ್ಕೆ ಸೇರಿರಲಿಲ್ಲ. ಒಂದು ಸಾಧಾರಣ ಕುಟುಂಬಕ್ಕೆ ಸೇರಿರೋ ಒಬ್ಬ ವ್ಯಕ್ತಿ ಇಂಥ ಉನ್ನತ ಸ್ಥಾನಕ್ಕೆ ಏರಿ ಸ್ಪಷ್ಟ ಬಹುಮತ ಒಂದೇ ಪಕ್ಷಕ್ಕೆ ಇರಲಿಲ್ಲ. ಇಪ್ಪತ್ತೆಂಟು ಪಕ್ಷಗಳನ್ನು ಕಟ್ಟಿಕೊಂಡು ಈ ದೇಶವನ್ನು ಆಡಳಿತ ಮಾಡಬೇಕು ಅಂದ್ರೆ ಸುಲಭ ಮಾತ್ರ ಅಲ್ಲ, ವಿವಿಧತೆಯಲ್ಲಿ ಏಕತೆ. ಈ ದೇಶದಲ್ಲಿ ಒಂದು ಪರ್ಯಾಯ, ಒಂದು ಪಕ್ಷ ಬಿಟ್ಟು ಇನ್ನೊಂದು ಪರ್ಯಾಯ ವ್ಯವಸ್ಥೆನ ಕಟ್ಟಬೇಕಾಗಿದ್ರೆ ಸುಲಭ ಇರಲಿಲ್ಲ. ಎಮರ್ಜೆನ್ಸಿ ಟೈಮಲ್ಲಿ ಇಡೀ ದೇಶದಲ್ಲಿ ದೊಡ್ಡ ಬಹುಮತ ಬಂತು, ಟೂ ಥರ್ಡ್ ಮೆಜಾರಿಟಿ ಬಂತು. ಆದರೂ ಕೆಲವೇ ದಿನ ಆಡಳಿತ ಮಾಡ್ಲಿಕ್ಕಾಯ್ತು. ಕೆಲವೇ ದಿನ ಆ ಸರ್ಕಾರ ಬಿದ್ದೋಯ್ತು. ಎಲ್ಲ ಸೇರಿ ಒಂದೇ ಪಕ್ಷ ಆದ್ರು. ಆದ್ರೂ ಆಡಳಿತ ಮಾಡ್ಬೇಕಂದ್ರೆ ಸುಲಭ ಇರಲಿಲ್ಲ. ಒಗ್ಗಟ್ಟು ತರಬೇಕು, ಒಮ್ಮತ ತರಬೇಕು ಅಂದ್ರೆ ಒಂದು ಕುಟುಂಬದಲ್ಲೇ ಒಮ್ಮತ ತರ್ಲಿಕ್ಕೆ ಕಷ್ಟ, ಒಂದು ಪಕ್ಷದಲ್ಲೇ ಒಮ್ಮತ ತರೋದು ಕಷ್ಟ. ಈ ದೇಶದಲ್ಲಿ ಎಲ್ಲ ಪಕ್ಷಗಳು ಸೇರಿ ಎಲ್ಲ ಭಾಗದ ಎಲ್ಲ ಜನರು, ಎಲ್ಲ ರಾಜ್ಯದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಭಾಷಿಕರು, ಇಷ್ಟು ವಿವಿಧತೆ ಇಡೀ ವಿಶ್ವದಲ್ಲಿ ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಅದು ಏಕೈಕ ರಾಷ್ಟ್ರ ಅದು ಭಾರತದಲ್ಲಿ. ಭಾರತದಲ್ಲಿ ಇಷ್ಟು ವ್ಯತ್ಯಾಸದ ಮಧ್ಯದಲ್ಲಿ ಒಗ್ಗಟ್ಟು ತರಬೇಕು ಅಂದ್ರೆ ಸುಲಭ ಇರಲಿಲ್ಲ. ಇವತ್ತು ಭಾರತಕ್ಕೆ ಭರವಸೆ, ಪರ್ಯಾಯ ವ್ಯವಸ್ಥೆನ ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತಂದಂತವರೇ ಅಟಲ್ ಬಿಹಾರಿ ವಾಜಪೇಯಿ ಅವರು. ಆ ಮಹಾನ್ ವ್ಯಕ್ತಿ ನಮಗೆಲ್ಲ ಒಂದು ದೊಡ್ಡ ಪ್ರೇರೇಪಣೆ. ಎಲ್ಲರೂ ಅಧಿಕಾರಕ್ಕೆ ಬರ್ತೀವಿ, ಅಧಿಕಾರಕ್ಕೆ ಬಂದಿದ ತಕ್ಷಣ ನಾವು ಮೈ ಮರ್ತೋಗ್ತೀವಿ, ಯಾತಕ್ಕೆ ಬಂದಿದೀವಿ ಅನ್ನೋದು ಮರ್ತು ಬಿಡ್ತೀವಿ. ಏನೋ ಮಾಡ್ಕೊಂಡು ಕೂತಿರೋದು, ಬೆಳಗ್ಗೆ ಎದ್ರೆ ರಾಜಕೀಯ ಮಾಡ್ಕೊಂಡಿರೋದು, ಅಧಿಕಾರಕ್ಕೆ ಬಂದಾಗ್ಲೂ ರಾಜಕೀಯ ಮಾಡ್ಕೊಂಡು ಕೂತಿರ್ತಾರೆ. ಅಧಿಕಾರ ಕೊಟ್ಟಿರೋದು, ಜವಾಬ್ದಾರಿ ಕೊಟ್ಟಿರೋದು ಈ ದೇಶದಲ್ಲಿ ಸುಧಾರಣೆಯನ್ನು ತರಲಿಕ್ಕೋಸ್ಕರ, ಅಭಿವೃದ್ಧಿಯನ್ನ ಮಾಡ್ಲಿಕ್ಕೋಸ್ಕರ. ಆ ಸಮಯದಲ್ಲಿ ಯಾವ್ದ್ಯಾವ್ದೋ ಕಾರ್ಯಕ್ರಮಕ್ಕೆ ಆದ್ಯತೆಯನ್ನು ಕೊಟ್ಕೊಂಡು ಮಾಡ್ಬೇಕಾಗಿರೋ ಕೆಲಸ ಮಾಡೋನ್ನ ಬಿಟ್ಟು, ಮಾಡೋ ಕೆಲಸ ಬಿಟ್ಟು ಇನ್ನೆಲ್ಲವನ್ನ ಮಾಡ್ತಾ ಇರ್ತೀವಿ. ಇವ್ರು ಬೇಜಾರಾದ್ರು, ಅವ್ರು ಬೇಜಾರಾದ್ರು, ಇವ್ರು ಬೇಜಾರಾದ್ರು, ಅಲ್ಲಿಗೆ ಹೋಗ್ಲಿಲ್ಲ, ಇಲ್ಲಿಗೆ ಹೋಗ್ಲಿಲ್ಲ. ನಾವು ಮಾಡ್ಬೇಕಾದ್ರೆ ಕೆಲಸ ಬಿಟ್ಟು ಇನ್ನೆಲ್ಲ ಮಾಡ್ಬಿಡ್ತೀವಿ. ಮಾಡ್ಬೇಕಾದ್ರೆ ಕೆಲಸ ಬಿಟ್ಟು ಇನ್ನೆಲ್ಲ ಮಾಡ್ತಾ ಇರ್ತೀವಿ. ಬಹಳ ಸಮಯ ಒಂದೊಂದು ಗಳಿಗೆನೂ ಅಮೂಲ್ಯ. ಈ ರೀತಿ ದೇಶಕ್ಕೆ ದಿಕ್ಸೂಚಿಯನ್ನು ಕೊಟ್ಟು ರಾಷ್ಟ್ರೀಯ ಹೆದ್ದಾರಿಗಳು ಸಂಪರ್ಕ, ಈ ದೇಶನ ಒಂದು ಮಾಡಬೇಕು ಅಂದ್ರೆ ಹೇಗೆ ಒಂದು ಮಾಡೋಕ್ಕಾಗತ್ತೆ? ಎಲ್ಲ ಭಾಗದವರು, ದೆಹಲಿ ನಮ್ಮ ರಾಜಧಾನಿ ನವದೆಹಲಿ, ಎಲ್ಲ ನವದೆಹಲಿಯಿಂದ ಇಲ್ಲಿಂದ ಕರ್ನಾಟಕದಿಂದ ಹೋಗ್ಬೇಕು ಅಂದ್ರೆ ಹಂಗೆ ಪಕ್ ಟಕ್ ಅಂತ ಹೋಗಕ್ಕಾಗತ್ತಾ? ಎರಡು ದಿನ ಮೂರು ದಿನ ಆಯ್ತದಪ್ಪ ಹೋಗೋಕ್ಕೆ, ಟ್ರೈನಲ್ಲಿ ಹೋಗ್ತಾನೆ ಇರು ಹೋಗ್ತಾನೆ ಇರು ಅಂದ್ರೆ ಕಾಯಕ್ ತಯಾರಿರ್ತಾರ? ಇಲ್ಲ, ಬಹಳ ಹತ್ರದಲ್ಲಿ, ದೂರ ಇದ್ರೂ ಹತ್ರ ಆಗ್ಬೇಕಾಗುತ್ತೆ. ಆ ರೀತಿ ವೇಗದ ಸಂಪರ್ಕವನ್ನು ತರಲಿಕ್ಕೆ, ದೇಶನ ಒಂದ್ ಮಾಡಲಿಕ್ಕೆ, ದೇಶನ ಇಂಟಗ್ರೇಟ್ ಮಾಡಬೇಕಿತ್ತು. ವಿವಿಧತೆಯಲ್ಲಿ ಏಕತೆ ತರಬೇಕಾಗಿದ್ರೆ ಈ ರಸ್ತೆಗೆ ಏನು ಆದ್ಯತೆಯನ್ನು ಕೊಟ್ಟು ಹೆದ್ದಾರಿಗಳನ್ನ ಏನ್ ಗೋಲ್ಡನ್ ಟ್ರಯಾಂಗಲ್, ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಅನ್ನೋ ಅಭಿವೃದ್ಧಿಯನ್ನು ಮಾಡೋ ಮೂಲಕ ಇವತ್ತು ಮೊಬೈಲ್ಗಳ ಸಂಪರ್ಕ, ಟೆಲಿಕಮ್ಯುನಿಕೇಶನ್ ರೆವಲ್ಯೂಷನ್ ಮಾಡಿದ್ರು. ಟೆಲಿಕಮ್ಯುನಿಕೇಶನ್ ರೆವಲ್ಯೂಷನ್ ಆಯಿತು. ಶಿಕ್ಷಣದಲ್ಲಿ ಕ್ರಾಂತಿ, ಸರ್ವ ಶಿಕ್ಷಣ ಅಭಿಯಾನವನ್ನು ಮಾಡಿದ್ರು. ದೇಶದ ಸುರಕ್ಷತೆಯನ್ನು ಹೆಚ್ಚಿಸಿದ್ರು. ಕಾರ್ಗಿಲ್ ಅಂತ ಯುದ್ಧವನ್ನ, ಪೋಖ್ರಾನ್ ನ್ಯೂಕ್ಲಿಯರ್ ಅಟಮ್ ಬಾಂಬ್ ಅನ್ನು ಸಿಡಿಸೋ ಮೂಲಕ ಈ ರೀತಿ ನೂರಾರು ಕೆಲಸ, ಒಂದು ಎರಡಲ್ಲ. ಇವತ್ತು ಬೆಂಗಳೂರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ S T P I park ಪ್ರಥಮವಾಗಿ ಭಾರತದಲ್ಲಿ ನಮಗೆ ಕೊಟ್ಟಿದ್ದೇ ಅವರು. ಈ ರೀತಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕಾರಣಕರ್ತರಾಗಿದ್ದರು. ಅವತ್ತು ಇಲ್ಲಿ ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ ಇತ್ತು. ಯಾವ ಸರ್ಕಾರ, ಕಾಂಗ್ರೆಸ್ ಪಕ್ಷ, ಇನ್ನೊಂದು ಪಕ್ಷ, ಆ ಪಕ್ಷ, ಯಾವ ಒಂದು ವ್ಯತ್ಯಾಸವಿಲ್ಲದೆ ನಾವೆಲ್ಲರೂ ಭಾರತವನ್ನು ಕಟ್ಟಲಿಕ್ಕೆ ನಾವೆಲ್ಲ ಒಂದು ಅನ್ನುವಂಥ ರೀತಿಯಲ್ಲಿ, ಅದೇ ರೀತಿ ನಮ್ಮ ಅನಂತ್ ಕುಮಾರ್ ಅವರು ಇಲ್ಲಿದ್ದು ಈ ರೀತಿ ಎಲ್ಲ ಸಹಕಾರವನ್ನು ಕೊಟ್ಟು ಕೆಲಸ ಮಾಡ್ದಂತಿತ್ತು. ಇಂಥ ವ್ಯಕ್ತಿನ ಸ್ಮರಿಸ್ಕೋಬೇಕು. ನಮ್ಮ ದೇಶಕ್ಕೆ ಶಕ್ತಿಯನ್ನು ತುಂಬಿ ಇವತ್ತು ಸಮಾನತೆ, ಒಳ್ಳೆ ಉಜ್ವಲ ಭವಿಷ್ಯ ಕೊಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಇಂಥ ಮಹಾನ್ ವ್ಯಕ್ತಿ ಅಂದೇ ಸಣ್ಣ ವಯಸ್ಸಿನಲ್ಲೇ ಯೋಚನೆ ಮಾಡಿ ಸಣ್ಣ ವಯಸ್ಸಿನಲ್ಲೇ ಲೋಕಸಭಾ ಸದಸ್ಯರಾಗ್ತಾರೆ.
ಒಂಬತ್ತು ಬಾರಿ ಲೋಕಸಭಾ ಸದಸ್ಯರು, ಎರಡು ಸಲ ರಾಜ್ಯಸಭಾ ಸದಸ್ಯರು. ಒಂಬತ್ತು ಬಾರಿ ಗೆಲ್ಲಬೇಕು ಅಂದ್ರೆ ಒಂದು ಪ್ರತಿಪಕ್ಷವಾಗಿ ಸುಲಭನಾ? ಸುಲಭನಾ? ಅದು ನಮ್ಮ ಮನೆಗೆ ಬಂದ, ನಮ್ಮ ಕೇರಿಗೆ ಬಂದ, ನಮ್ಮ ರಸ್ತೆಗೆ ಬಂದ ಅಂತಲ್ಲ, ಒಬ್ಬ ದೇಶ ನಾಯಕ ಎಲ್ಲಿ ನಿಂತ್ಕೊಂಡ್ರು ಗೆಲ್ಲೋರು ಅವರು. ಎಲ್ಲಿ ನಿಂತ್ಕೊಂಡ್ರು ಅವ್ರು ಹುಟ್ಟಿದ್ದು ಮಧ್ಯಪ್ರದೇಶದಲ್ಲಿ, ಎಲ್ಲ ಕಡೆ ನಿಂತ್ಕೊಳ್ಳೋರು. ಈ ರೀತಿ ಗೆದ್ದು ಬರ್ತಿದ್ದಂಥ ವ್ಯಕ್ತಿನೇ ಅವರು. ಇಂಥ ಮಹಾನ್ ವ್ಯಕ್ತಿ ನಮಗೊಂದು ದೊಡ್ಡ ಶಕ್ತಿ. ಅವರ ಪ್ರೇರೇಪಣೆ ಸದಾಕಾಲ ಇರಬೇಕು. ಅವರ ಗೌರವಾರ್ಥವಾಗಿ ಇವತ್ತು ನಮ್ಮ ಭಾರತ ಸರ್ಕಾರ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ತಕ್ಷಣವೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬರ್ತಾರೆ ಮುನ್ರಾಜ್. ಬಂದಿದ ತಕ್ಷಣವೇ ವಾಜಪೇಯಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಹೇಗೆ ಆಚರಿಸಬೇಕು, ಹೇಗೆ ಆಚರಿಸ್ ಆಚರಿಸಿದ್ರೆ ಒಳ್ಳೇದು, ಅವ್ರ ಶಕ್ತಿ ಏನಾಗಿತ್ತು, ಆಡಳಿತ, ಜನಪರವಾಗಿ ಒಳ್ಳೆ ಆಡಳಿತ, ಸುಶಾಸನ, ಈ ಸುಶಾಸನವನ್ನ ಕೊಟ್ಟಂತವ್ರು. ಹಾಗಾಗಿ ಅವ್ರ ಗೌರವಾರ್ಥವಾಗಿ ಭಾರತ ಸರ್ಕಾರ ಅವ್ರ ಹುಟ್ಟುಹಬ್ಬ ದಿನ ಸುಶಾಸನ ದಿನ ಆಗಿರ್ಬೇಕು. ಸುಶಾಸನ ದಿನ ಅಂತ ಅಧಿಕೃತವಾಗಿ ಭಾರತ ಸರ್ಕಾರ ಘೋಷಣೆಯನ್ನ ಮಾಡಿ ಇವತ್ತು ಅವ್ರ ಹುಟ್ಟುಹಬ್ಬ ದಿನವನ್ನ ಸುಶಾಸನ ದಿನವಾಗಿ ಇಡೀ ಭಾರತದಲ್ಲಿ ನಾವೆಲ್ಲರೂ ಆಚರಣೆಯನ್ನ ಮಾಡ್ತಾ ಇದ್ದೀವಿ ಎರಡ್ ಸಾವಿರದ ಹದಿನಾಲ್ಕರಿಂದ. ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಸುಶಾಸನದ ಬಗ್ಗೆ ತಿಳ್ಕೋಬೇಕು. ಸುಶಾಸನವೇ ನಮ್ಮ ಶಕ್ತಿ. ಸುಶಾಸನದ ಮೂಲಕನೇ ಸುಧಾರಣೆಯನ್ನು ತರ್ಲಿಕ್ಕಾಗತ್ತೆ. ಸುಶಾಸನದ ಮೂಲಕನೇ ನಮಗೆಲ್ಲ ಶಕ್ತಿ ತುಂಬ್ಕೊಳಕ್ಕಾಗತ್ತೆ, ಸಬಲೀಕರಣವನ್ನು ಮಾಡ್ಲಿಕ್ಕಾಗತ್ತೆ, ಸಮಾನತೆ ಕೊಡ್ಲಿಕ್ಕಾಗತ್ತೆ. ಎಲ್ಲರನ್ನು ಒಟ್ಟುಗೂಡಿ ನಾವು ಸಮಾಜವನ್ನು ಕಟ್ಟಬೇಕಾಗತ್ತೆ. ಎಲ್ಲರನ್ನು ಬಿಟ್ಟು ಸಮಾಜ ಕಟ್ಟೋದಲ್ಲ, ಎಲ್ಲರನ್ನು ಸೇರಿ ಇನ್ಕ್ಲೂಸಿವ್ ಸೊಸೈಟಿ ಅಂತ ಏನ್ ಹೇಳ್ತೀವಲ್ಲ, ಇನ್ಕ್ಲೂಸಿವ್ ಸೊಸೈಟಿಯನ್ನು ಕಟ್ಟಬೇಕಾದ್ರೆ ಎಲ್ಲರನ್ನು ಜೊತೆಗೂಡಿ. ಹಾಗಾಗಿ ಜೊತೆಗೂಡಿ ಸಮಾಜವನ್ನು ಕಟ್ಟಬೇಕಾಗಿದ್ರೆ ಸುಶಾಸನದ ನೀತಿ, ಕಾನೂನು, ಸಂವಿಧಾನದ ಮೂಲಕ ಸಂವಿಧಾನದ ಆಶಯಗಳನ್ನ ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಅದಕ್ಕೆ ಸೂಕ್ತವಾದಂತಹ ನೀತಿಗಳನ್ನ ತರಬೇಕು, ಸೂಕ್ತವಾಗಿರೋ ಕಾನೂನುಗಳನ್ನ ತರಬೇಕು. ಇವನ್ನೆಲ್ಲ ತರಲಿಕ್ಕೆ ನಾವು ಆದ್ಯತೆ ಕೊಡಬೇಕು. ಒಳ್ಳೆ ಆಡಳಿತ ಬೇಕು, ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ ಬೇಕು, ಎಲ್ಲರಿಗೂ ಗುಣಮಟ್ಟದ ಆರೋಗ್ಯ ಸೇವೆ ಬೇಕು, ಎಲ್ಲರಿಗೂ ಆರ್ಥಿಕ ಸ್ವಾವಲಂಬಿಗಳಾಗಿರ್ಬೇಕು, ಗುಣಮಟ್ಟದ ಮೂಲಭೂತ ಸೌಕರ್ಯ ಬೇಕು. ಈ ಎಲ್ಲ ಬೇಕು ಅಂದ್ರೆ ಎಲ್ಲಿಂದ ಆಗ್ಲಿಕ್ಕೆ ಸಾಧ್ಯ? ಒಳ್ಳೆ ಆಡಳಿತ ಇದ್ರೆ ಮಾತ್ರ, ಸುಶಾಸನ ಇದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಈ ದಿಕ್ಕಲ್ಲಿ ಸಮಾಜದ ಯೋಚನೆ ಮಾಡಬೇಕು, ಚರ್ಚೆ ಮಾಡಬೇಕು, ವಿಮರ್ಶನೆ ಮಾಡಬೇಕು, ಇದರಲ್ಲಿ ಪಾಲ್ಗೊಳ್ಬೇಕು. ಆಗ ಮಾತ್ರ ನಾವು ಸಮಸ್ಯೆ ಸಮಸ್ಯೆಯಾಗಿ ಇರಬಾರ್ದು, ಸಮಸ್ಯೆಗೆ ಪರಿಹಾರ ಕಂಡುಹಿಡಬೇಕು. ಒಂದು ಹತ್ತು ಸಮಸ್ಯೆ ಬಂದಿದ ತಕ್ಷಣ ಆ ಸಮಸ್ಯೆಗೆ ಕಾನೂನಿನಲ್ಲಿ, ನೀತಿಯಲ್ಲಿ, ರೂಲಲ್ಲಿ ಇವರೆಲ್ಲರಲ್ಲೂ ಬಗೆಹರಿಸ್ಕೋಬಹುದು. ಆಗ ಮಾತ್ರ ಎಲ್ಲರಿಗೂ ಒಪ್ಪುವಂತ ಸಮಾಜ ಕಟ್ಟೋದು ಹೇಗೆ ಅಂದ್ರೆ ಕಾನೂನಿನ ಮೂಲಕನೇ. ಬೇರೆ ಏನಾದ್ರು ದಾರಿ ಇದೆಯಾ ಮುನ್ರಾಜ?